ಸೋಲು ಅಥವಾ ಅಸಫಲತೆ ಎನ್ನುವುದು ಜೀವನದ ಅಂತ್ಯವಲ್ಲ, ಬದಲಿಗೆ ಅದು ಯಶಸ್ಸಿನ ಹಾದಿಯಲ್ಲಿ ಸಿಗುವ ಮೊದಲ ಪಾಠ. ಈ ಕೆಳಗಿನ ಪ್ರೇರಣಾದಾಯಕ ಕಥೆಯು ಅಸಫಲತೆಯನ್ನು ಹೇಗೆ ಮೆಟ್ಟಿಲನ್ನಾಗಿ ಮಾಡಿಕೊಳ್ಳಬಹುದು ಎಂಬುದನ್ನು ವಿವರಿಸುತ್ತದೆ. ಒಂದು ಹಳ್ಳಿಯಲ್ಲಿ ರವಿ ಎಂಬ ಯುವಕನಿದ್ದನು. ಅವನಿಗೆ ಬಾಲ್ಯದಿಂದಲೂ ಸ್ವಂತ ಉದ್ಯಮಿಯಾಗಬೇಕೆಂಬ ದೊಡ್ಡ ಕನಸಿತ್ತು. ತಂದೆಯ ತಾಯಿ ಕಷ್ಟಪಟ್ಟು ಕೂಲಿ ಮಾಡಿ ಅವನನ್ನು ಓದಿಸಿದ್ದರು. ರವಿ ತನ್ನೆಲ್ಲ ಉಳಿತಾಯ ಮತ್ತು ಸಣ್ಣ ಸಾಲದೊಂದಿಗೆ ಒಂದು ಸಣ್ಣ ಹಾಲಿನ ಡೈರಿ ಮತ್ತು ಸಿಹಿ ತಿಂಡಿ ತಯಾರಿಸುವ ಘಟಕವನ್ನು ಆರಂಭಿಸಿದನು. ಮೊದಲ 6 ತಿಂಗಳು ವ್ಯಾಪಾರ ಚೆನ್ನಾಗಿಯೇ ನಡೆಯಿತು. ಆದರೆ ಮಾರುಕಟ್ಟೆಯ ಅನುಭವದ ಕೊರತೆ ಮತ್ತು ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ಮುಂದಿನ ಕೆಲವು ತಿಂಗಳಲ್ಲಿ ವ್ಯಾಪಾರ ಸಂಪೂರ್ಣವಾಗಿ ಕುಸಿಯಿತು. ಮಾಡಿದ ಸಾಲ ತೀರಿಸಲಾಗದೆ ರವಿ ತನ್ನ ಘಟಕವನ್ನು ಮುಚ್ಚಬೇಕಾಯಿತು. ಊರಿನವರು ಇವನಿಗೆ ಇವೆಲ್ಲ ಆಗದ ಕೆಲಸ, ಸುಮ್ಮನೆ ಕೆಲಸಕ್ಕೆ ಹೋಗಬೇಕಿತ್ತು ಎಂದು ಆಡಿಕೊಳ್ಳಲಾರಂಭಿಸಿದರು. ರವಿ ತೀವ್ರ ನಿರಾಶೆಗೊಳಗಾದನು. ಅಸಫಲತೆಯ ಭಯ ಅವನನ್ನು ಕಾಡತೊಡಗಿತು. ಒಂದು ದಿನ ಬೇಸರದಿಂದ ಕೆರೆಯ ದಂಡೆಯ ಮೇಲೆ ಕುಳಿತಿದ್ದ ರವಿಗೆ ಒಬ್ಬ ವೃದ್ಧರು ಕಂಡರು. ಆ ವೃದ್ಧರು ಕೆರೆಯ ಪಕ್ಕದಲ್ಲಿದ್ದ ಒಂದು ಸಣ್ಣ ಗಿಡಕ್ಕೆ ಆಸರೆ ನೀಡುತ್ತಿದ್ದರು. ರವಿ ಅವರ ಬಳಿ ಹೋಗಿ ತನ್ನ ಸಂಕಟವನ್ನು ಹೇಳಿಕೊಂಡನು. ನಾನು ಸೋತು ಹೋಗಿದ್ದೇನೆ ತಾತ, ನನ್ನಿಂದ ಏನೂ ಸಾಧ್ಯವಿಲ್ಲ ಅನಿಸುತ್ತಿದೆ ಎಂದನು. ಆಗ ವೃದ್ಧರು ನಸುನಕ್ಕು ಒಂದು ಕಥೆ ಹೇಳಿದರು. ನೋಡು ರವಿ, ನೀನು ಈ ದಿನ ನೋಡುತ್ತಿರುವ ಈ ದೊಡ್ಡ ಆಲದ ಮರ ಒಮ್ಮೆ ಬೀಜವಾಗಿ ಮಣ್ಣಿನೊಳಗೆ ಹೂತು ಹೋಗಿತ್ತು. ಆ ಬೀಜ ಮಣ್ಣಿನ ಕತ್ತಲೆಯಲ್ಲಿ ಹೋರಾಡಿ ತನ್ನ ಮೇಲಿರುವ ಮಣ್ಣಿನ ಹೊರೆಯನ್ನು ಸೀಳಿ ಮೇಲೆ ಬಂದಾಗಲೇ ಅದು ಮರವಾಗಲು ಸಾಧ್ಯವಾಯಿತು. ನೀನು ಅನುಭವಿಸಿದ ಸೋಲು ಕೂಡ ಆ ಮಣ್ಣಿನಂತೆಯೇ. ಅದು ನಿನ್ನನ್ನು ಹೂತು ಹಾಕಲು ಬಂದಿಲ್ಲ, ನೀನು ಬೆಳೆಯಲು ಬೇಕಾದ ಪೋಷಕಾಂಶಗಳನ್ನು ನೀಡಲು ಬಂದಿದೆ. ರವಿ ಆ ಮಾತುಗಳನ್ನು ಆಳವಾಗಿ ಆಲೋಚಿಸಿದನು. ತಾನು ಎಲ್ಲಿ ತಪ್ಪು ಮಾಡಿದೆ ಎಂದು ವಿಶ್ಲೇಷಿಸಿದನು. ತಾನು ಮಾರುಕಟ್ಟೆಯ ಬಗ್ಗೆ ಸಂಶೋಧನೆ ಮಾಡಿರಲಿಲ್ಲ ಮತ್ತು ಗ್ರಾಹಕರ ಬೇಡಿಕೆಯನ್ನು ಸರಿಯಾಗಿ ಅರ್ಥೈಸಿಕೊಂಡಿರಲಿಲ್ಲ ಎಂಬುದು ಅವನಿಗೆ ಅರಿವಾಯಿತು. ಮತ್ತೆ ಧೈರ್ಯ ತಂದುಕೊಂಡ ರವಿ ಈ ಬಾರಿ ಸಣ್ಣದಾಗಿ ಶುರು ಮಾಡಿದನು. ಈ ಹಿಂದೆ ಮಾಡಿದ ತಪ್ಪುಗಳನ್ನು ಪಟ್ಟಿ ಮಾಡಿ ಅವು ಮರುಕಳಿಸದಂತೆ ಎಚ್ಚರಿಕೆ ವಹಿಸಿದನು. ಗ್ರಾಹಕರಿಗೆ ಏನು ಬೇಕು ಎಂಬುದನ್ನು ತಿಳಿದು ಹೊಸ ರೀತಿಯಲ್ಲಿ ವ್ಯಾಪಾರ ಆರಂಭಿಸಿದನು. 2 ವರ್ಷಗಳ ಕಠಿಣ ಪರಿಶ್ರಮದ ನಂತರ ರವಿಯ ಡೈರಿ ಜಿಲ್ಲೆಯಲ್ಲೇ ಹೆಸರುವಾಸಿಯಾಯಿತು. ಅವನ ಕೈಕೆಳಗೆ ಈಗ 10 ಜನ ಕೆಲಸ ಮಾಡುತ್ತಿದ್ದಾರೆ. ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠಗಳು: ಅಸಫಲತೆ ಎಂದರೆ ಅಂತಿಮವಲ್ಲ. ಸೋಲು ಎಂದರೆ ಅಲ್ಲಿಗೆ ಎಲ್ಲವೂ ಮುಗಿಯಿತು ಎಂದಲ್ಲ. ಅದು ನಮಗೆ ಹೊಸ ಹಾದಿಯನ್ನು ತೋರಿಸುವ ಒಂದು ಸಂಕೇತ. ತಪ್ಪುಗಳಿಂದ ಕಲಿಯಿರಿ. ಪ್ರತಿಯೊಂದು ಸೋಲು ನಮಗೊಂದು ಪಾಠ ಕಲಿಸುತ್ತದೆ. ನಾವು ಮಾಡಿದ ತಪ್ಪುಗಳೇ ನಮಗೆ ಅತ್ಯುತ್ತಮ ಗುರುಗಳು. ದೃಢ ನಿರ್ಧಾರ: ಸೋತಾಗ ಎದೆಗುಂದದೆ ಮತ್ತೆ ಎದ್ದು ನಿಲ್ಲುವ ಛಲ ಇರಬೇಕು. ಜಗತ್ತಿನ ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಸಾವಿರಾರು ಅಸಫಲತೆಗಳ ಕಥೆಯಿರುತ್ತದೆ. ದೃಷ್ಟಿಕೋನ ಬದಲಿಸಿ, ಸೋಲನ್ನು ಅವಮಾನ ಎಂದು ಭಾವಿಸದೆ ಅದನ್ನು ಅನುಭವ ಎಂದು ಸ್ವೀಕರಿಸಬೇಕು. ಜೀವನದಲ್ಲಿ ಸೋಲು ಎದುರಾದಾಗ ನಾನು ಸೋತೆ ಎನ್ನುವ ಬದಲು ನಾನು ಈ ವಿಧಾನದಲ್ಲಿ ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂದು ಕಲಿತೆ ಎಂದು ಭಾವಿಸಿ. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಸಂಶೋಧಿಸುವ ಮೊದಲು 1000 ಬಾರಿ ಸೋತಿದ್ದರು. ಅಸಫಲತೆಯೇ ಯಶಸ್ಸಿನ ಮೊದಲ ಹೆಜ್ಜೆ ಎಂದು ನಂಬಿ ಮುನ್ನಡೆದರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ. ನೆನಪಿಡಿ, ಬಿದ್ದು ಗೆದ್ದವನಿಗೆ ಇರುವ ಧೈರ್ಯ ಮತ್ತು ಅನುಭವ ಬೀಳದೆಯೇ ಗೆದ್ದವನಿಗೆ ಇರುವುದಿಲ್ಲ.
ಸೋಲನ್ನು ಸ್ವಾಗತಿಸಿ, ಅದನ್ನು ಗೆಲುವಿನ ಮೆಟ್ಟಿಲನ್ನಾಗಿ ಮಾಡಿಕೊಳ್ಳಿ. ಈ ವಿಡಿಯೋದಲ್ಲಿರುವ ಕಥೆ, ವಿಷಯ ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಸಂಘಟನೆಗೆ ಸಂಬಂಧಪಟ್ಟದ್ದಲ್ಲ. ಇದು ಕೇವಲ ಪ್ರೇರಣೆ ಮತ್ತು ಮನರಂಜನೆಗಾಗಿ ಮಾತ್ರ. ಇಷ್ಟವಾದ್ರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.